ಇಪ್ಪತ್ತೊಂದನೇ ವಾರ್ಡಿನ ಬಿಜೆಪಿ ಅಭ್ಯರ್ಥಿ ರೂಪಶ್ರೀ ಬಿರುಸಿನ ಪ್ರಚಾರ, ಪ್ರಜ್ಞಾವಂತ ಮತದಾರ ಭವ್ಯ ಸ್ವಾಗತ.
ಈಗ H I G M I G blocks ಮುಗಿಸ್ಕೊಂಡು ಬರ್ತಾ ಇದೀವಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಎಲ್ಲರೂ ಬಿಜೆಪಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗ ಬಂದಿರೋ ರಿಸಲ್ಟ್ಸ್ ಪ್ರಕಾರ ಎಲ್ಲರೂ ಹೇಳೋದೇನೋ, ಓಕೆ, ಯೂತ್ಸ್ಗೆ ಒಂದು ಅವಕಾಶ ಕೊಡ್ತೀವಿ, ಮತ್ತೆ ಬಿಜೆಪಿ ಸಪೋರ್ಟ್ ಮಾಡ್ಬೇಕು, ಕೆಲವರು ಹಿಂದೂಸ್ ಮುಂದೆ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಬಿಜೆಪಿಗೆ ಸಪೋರ್ಟ್ ಇದೆ ಅಂತ ಹೋಪ್ಸ್ ಇದೆ ಸರ್.
ನಮ್ಮ ನುಡಿಯೂ ಒಂದೇ, ಯಾವತ್ತೂ ಮುಂದೆ, ನಮ್ಮ ಮನಸ್ಸಲ್ಲೊಂದೇ.
ಮಹಿಳೆಯರು ನಿಮ್ಗೆ ಹೆಚ್ಚಿನ ಬೆಂಬಲ ಯಾವ ತರ ಇದೆ?
ಸರ್, ತುಂಬಾ ಇದೆ. ಇಲ್ಲೇ ನೋಡ್ಬೋದು ಎಷ್ಟು ಜನ ಸಪೋರ್ಟ್ಗೆ ನಿಂತಿದ್ದಾರೆ ಅಂತ ಅನ್ಬಿಟ್ಟು. ಆಬ್ವಿಯಸ್ಲಿ ನಮ್ಗೆ ತುಂಬಾ ಸಪೋರ್ಟ್ ಇದೆ ಮಹಿಳೆಯರಿಂದ ಸರ್. ಇಲ್ಲಿ ನಾವೀಗ ಕ್ಯಾಂಪೇನ್ ಮಾಡಿರೋ ಪ್ರಕಾರ ನಮಗೆ ಬಂದಿರೋ ಬೇಡಿಕೆಗಳು, ಕೆಲವೊಬ್ರು ರೇಷನ್ ಕಾರ್ಡ್ ಬೇಕು ಅಂತ ಕೇಳಿದ್ದಾರೆ. ಇನ್ನ ಕೆಲವರು ಇಲ್ಲಿ ಕಸ ಅದರದ್ದು ಬಗ್ಗೆ ಇನ್- ಇಂದವರೆಗೂ ಬಂದಿರೋದ್ ಮಾಹಿತಿ ನಮಗೆ. ಆ ಖುಷಿಯಿಂದ ಅವರು ನಮ್ಮನ್ನ ಬರ್ಮಾಡ್ಕೊಳ್ತಿದ್ದಾರೆ. ಬಿಜೆಪಿ ಅಂತಂದ್ರೆ ಅದು ನ್ಯಾಷನಲ್ ಪಾರ್ಟಿ ಆಬ್ವಿಯಸ್ಲಿ, ಬಟ್ ಎಲ್ಲಾರು ರೆಸ್ಪಾನ್ಸ್ ತುಂಬಾ ನಮ್ ಪಾಸಿಟಿವ್ ಆಗೇ ಇದೆ ಸರ್. ಬಿಜೆಪಿ ಅಂತಂದ್ರೆ ಓಕೆ, ಬಿಜೆಪಿ ಮುಂದೆ ಬರ್ಬೇಕು, ನಾವು ಬಿಜೆಪಿಗೆ ವೋಟ್ ಮಾಡ್ತೀವಿ ಅನ್ನೋ ತರನೇ ನಮ್ಗೆ ಇನ್ನವರೆಗೂ ಎಲ್ಲ ರಿಸಲ್ಟ್ಸ್ ಬಂದಿದೆ.
ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜನರ ಪರ ನಿಂತ ಪಕ್ಷ ಬಿಜೆಪಿ ತಾನೇ.
ಅಪಾರ್ಟ್ಮೆಂಟ್ಸ್ ಎಲ್ಲ ಜಾಸ್ತಿ ಎಜುಕೇಟೆಡ್ ಪೀಪಲ್ ಇರ್ತಕ್ಕಂಥದ್ದು ಅಲ್ವಾ?
ಹೌದು ಹೌದು.
ಆ ಎಜುಕೇಟೆಡ್ ಪೀಪಲ್ ಯಾವ ರೀತಿಯಾದಂತ ನಿಮ್ಮನ್ನ ಇದು ಮಾಡ್ತಾ ಇದ್ದಾರೆ?
ಅದೇ ನಾನ್ ಅದೇ ನಿಮ್ಗೆ ಹೇಳಿದ್ದು, ಲೈಕ್ ಎಜುಕೇಟೆಡ್ಸ್ ಅಂತ ಅಂದ್ರೆ ಇವಾಗ ಗೊತ್ತಿರುತ್ತೆ, ಲೈಕ್ ಅವರಿಗೆ ಹೇಳೋ ಇದು ಏನಿಲ್ಲ, ನಾವು ತುಂಬಾ ಎಕ್ಸ್ಪ್ಲೇನ್ ಮಾಡ್ಬೇಕಾಗಿರೋದು ಏನೂ ಇಲ್ಲ. So ruling party central B J P ಇರೋದ್ರಿಂದ ಸೊ ಅವರಿಗೆ ಗೊತ್ತು ಮುಂದೆ ಹೆಂಗಿರ್ಬೇಕು, ಯುವಕ ಯುವಕರಿಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋದು ಒಂದಿದೆ. ಮತ್ತೆ ಸೆಂಟ್ರಲ್ ಬಿಜೆಪಿ ಇರೋದ್ರಿಂದ ಅವರಿಗೆ ಕಾನ್ಫಿಡೆನ್ಸ್ ಇದೆ ಸರ್. ಸೊ ಬಿಜೆಪಿ ಬಂದ್ರೆ ನಮ್ಗೆ ಏನಾದ್ರೂ ಮುಂದಕ್ಕೆ ಒಳ್ಳೇದಾಗತ್ತೆ ಅನ್ನೋದು. ಸೊ ಎಜುಕೇಟೆಡ್ಸ್ ಅದೇ ಹೇಳ್ತಾ ಇದ್ದಾರೆ ನಮ್ಗೆಲ್ಲರೂ.
ಇಪ್ಪತ್ತೊಂದನೇ ವಾರ್ಡಿನ ಬಿಜೆಪಿ ಅಭ್ಯರ್ಥಿ ರೂಪಶ್ರೀ ಬಿರುಸಿನ ಪ್ರಚಾರ ಕೈಗೊಂಡು ಸೂರ್ಯಸಿಟಿ ಅಪಾರ್ಟ್ಮೆಂಟ್ಗಳಿಗೆ ಹೋದಾಗ ಎಲ್ಲ ಕಡೆಯೂ ಪ್ರಜ್ಞಾವಂತ ಹಾಗೂ ವಿದ್ಯಾವಂತ ಮತದಾರರು ಬಹಳ ಬೆಂಬಲ ವ್ಯಕ್ತಪಡಿಸಿ ಸ್ವಾಗತಿಸುತ್ತಿದ್ದಾರೆ ಎಂಬುದಾಗಿ ಬಿಜೆಪಿ ಅಭ್ಯರ್ಥಿ ರೂಪಶ್ರೀ ಸಂತಸ ವ್ಯಕ್ತಪಡಿಸಿದರು.
ಬಡ ಜನರ ಬಿಜೆಪಿ ಮಹಾಭರವಸೆಯೇ ಬಿಜೆಪಿ.
ಅವರು ಪುರಸಭೆಯ ಉಪಚುನಾವಣೆ ಪ್ರಚಾರದ ಹಿನ್ನೆಲೆಯಲ್ಲಿ ಸೂರ್ಯಸಿಟಿ ಇಪ್ಪತ್ತೊಂದನೇ ವಾರ್ಡಿನ ಅಪಾರ್ಟ್ಮೆಂಟ್ಗಳಲ್ಲಿ ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶರದಾ ವರದರಾಜ್ ಹಾಗೂ ವಿವಿಧ ವಾರ್ಡ್ಗಳ ಬಿಜೆಪಿ ಸದಸ್ಯರಗಳ ನೇತೃತ್ವದಲ್ಲಿ ಬಿಜೆಪಿ ಅಭ್ಯರ್ಥಿ ರೂಪಶ್ರೀ ಪರ ಮತಯಾಚನೆ ಸಂದರ್ಭದಲ್ಲಿ ಮಾತನಾಡಿದರು. ಈ ನನ್ನ ಪ್ರಚಾರ ಕಾರ್ಯಕ್ಕೆ ಚಂದಾಪುರ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಬಿಜೆಪಿ ಮಹಿಳಾ ಸದಸ್ಯರುಗಳು ಭಾಗವಹಿಸಿರುವುದು ಹೆಚ್ಚಿನ ಧೈರ್ಯ ಮತ್ತು ಶಕ್ತಿ ತುಂಬಿದೆ ಎಂದರು.
ನಾವು ಮನೆ ಮನೆ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ನಮ್ಮ ಸದಸ್ಯರು ಮತ್ತು ನಮ್ಮ ಕ್ಯಾಂಡಿಡೇಟ್ ಜೊತೆ ಸೇರಿ ಎಲ್ಲ ಮನೆ ಮನೆ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಎಲ್ಲ ಓದಿ ಹೋಗಿದ ಕಡೆ ಎಲ್ಲ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ನಮ್ಗೆ ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಇದೆ, ಗೆದ್ದೇ ಗೆಲ್ತೀವಿ.
ನೀವು ಅಧ್ಯಕ್ಷ ಆಗಿದ್ರ ಯಾವ ರೀತಿಯಾದಂತ ಅಭಿವೃದ್ಧಿ ಕಾರ್ಯ ಮಾಡ್ತಿದ್ದ ಭರವಸೆ ಏನ್ ಕೊಡ್ತಾ ಇದಾರೆ?
ಹಾಂ ಸರ್, ಆಲ್ರೆಡಿ ಮಾಡ್ತಾ ಇದ್ದೀವಿ ನಾವು. ಕಸದ ಸಮಸ್ಯೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಗ್ಬೋದು, ರೋಡು, ಆಮೇಲೆ ದೀಪ ಎಲ್ಲ ಮಾಡ್ತಾ ಇದ್ದೀವಿ. ಕಸ ಅಂತೂ ಒಂದು ನೈಂಟಿ ಪರ್ಸೆಂಟ್ ಇದು ಮಾಡಿದ್ದೀವಿ. ಕಸದ ಸಮಸ್ಯೆ, ನೀರಿಂದು ಅಷ್ಟೇ ಮಾಡ್ತಾ ಇದ್ದೀವಿ. ನಾವು ಮಾಡ್ತಾ ಇರೋ ಕಾರ್ಯಗಳನ್ನು ಹೇಳಿ ಓಟ್ ಕೇಳ್ತಾ ಇದ್ದೀವಿ. ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ.
ಇದೇ ಸಂದರ್ಭದಲ್ಲಿ ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶರದಾ ವರದರಾಜ್ ಮಾತನಾಡಿ, ನಮ್ಮ ಸೂರ್ಯ ಸಿಟಿಯಲ್ಲಿನ ನಾಗರಿಕರು ಬಹಳ ವಿದ್ಯಾವಂತ ಹಾಗೂ ಪ್ರಜ್ಞಾವಂತ ಮತದಾರರಾಗಿದ್ದಾರೆ. ನಮ್ಮ ಹೆಮ್ಮೆಯ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿ ಅವರ ಕಾರ್ಯಸಾಧನೆ ಹಾಗೂ ದೇಶಭಕ್ತಿಯನ್ನು ಮೆಚ್ಚಿಕೊಂಡು ಇಲ್ಲಿ ಬಿಜೆಪಿ ಪರ ಹೆಚ್ಚು ಮತಗಳನ್ನು ಹಾಕುತ್ತಾರೆ. ಇಲ್ಲಿ ಕಳೆದ ಬಾರಿಯೂ ಬಿಜೆಪಿ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಟ್ಟಿದ್ದರು. ಈ ಬಾರಿಯೂ ಇಲ್ಲಿಯ ಮತದಾರರೇ ಬಿಜೆಪಿ ಕಾರ್ಯಕರ್ತರಂತೆ ಪ್ರಚಾರಕ್ಕೆ ಬೆಂಬ ನೀಡುತ್ತಿದ್ದಾರೆ. ಆದುದರಿಂದ ನಮ್ಮ ಅಭ್ಯರ್ಥಿ ರೂಪಶ್ರೀ ಅಧಿಕ ಮತಗಳಿಂದ ಗೆಲುವು ಸಾಧಿಸುತ್ತಾರೆ. ಇದು ಸೂರ್ಯಸಿಟಿ ಬಿಜೆಪಿ ಬೆಲ್ಟ್ ಎಂಬುದು ಗ್ಯಾರಂಟಿ ಎಂದರು.
ಮಾಡ್ಕೊಳ್ತಾ ಇದ್ದಾರೆ. ನಾವು ಹೋಗಿದ ತಕ್ಷಣ ಅವ್ರಿಗೆ ಗೊತ್ತಾಗ್ತಾ ಇದೆ. ಶಾಲ್ ನೋಡಿದ ತಕ್ಷಣ ಬನ್ನಿ ಅಂತ, ಕೂತ್ಕೊಳ್ಳಿ ಮಾ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾ ಇದ್ದಾರೆ. ಓಟ್ ಎಲ್ಲ ನಿಮ್ಗೆ ಕೊಡ್ತೀವಿ, ಬಿಜೆಪಿ ಬಿಜೆಪಿನೇ ನಾವು ಸಪೋರ್ಟ್ ಮಾಡೋದು, ನರೇಂದ್ರ ಮೋದಿ ಅವ್ರಿಗೆ ಜಯ ಜೈವಾಗ್ಲಿ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ಹೇಳ್ತಾ ಇದ್ದಾರೆ. ಮತ್ತೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಸರ್. ನಮ್ ಪಾರ್ಟಿ ವಿನ್ ಆಗ್ಬೇಕು, ನಮ್ ಕ್ಯಾಂಡಿಡೇಟ್ ವಿನ್ ಆಗ್ಬೇಕು, ನಮ್ ಕ್ಯಾಂಡಿಡೇಟ್ ಪುರಸಭೆನಲ್ಲಿ ಬಂದು ಕೂರ್ಬೇಕು, ಅದೇ ನಮ್ಮ ಇದು.
ಇನ್ನೊಂದು ಬಲ ಬರುತ್ತೆ.
ಅದಕ್ಕೆ ಎಲ್ಲರೂ ಪಣ ಪಣ ತೊಟ್ಟಿದೀವಿ, ನಮ್ಮ ಕ್ಯಾಂಡಿಡೇಟ್ನೇ ಅಲ್ಲಿ ಪುರಸಭೆನಲ್ಲಿ ಬಂದು ಕೂರಿಸ್ಬೇಕು ಅಂತ ನಾವು ಎಲ್ಲ ಓಡಾಡ್ತಾ ಇದೀವಿ ಸರ್.
ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಭಾರತಿ ಬಸವರಾಜು, ಶಿವಮ್ಮ ಹೀಲಲಿಗೆ, ರೇಣುಕಾ ಇಗ್ಗಲೂರು, ಅನ್ನಪೂರ್ಣ, ಮಾಜಿ ಅಧ್ಯಕ್ಷೆ ವೆಂಕಟರತ್ನಮ್ಮ, ದೀಪಾ, ರೂಪಶ್ರೀ, ಇತರೆ ಮಹಿಳಾ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಬಿ ಜೆ ಪಿ ಅಂತಂದರೆ ಎಲ್ಲರಿಗೂ ಉತ್ಸಾಹನೇ. ನಮ್ಮ ನರೇಂದ್ರ ಮೋದಿಜಿಯವ್ರ ಪಾರ್ಟಿ ಅಂದರೆ, ಪ್ರಧಾನಮಂತ್ರಿ ಆಗಿರೋ ನರೇಂದ್ರ ಮೋದಿಜಿಯವ್ರಿಗೆ ಅವ್ರ ಕೈ ಬಲಪಡಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ತುಂಬ ಉತ್ಸುಕವಾಗಿದ್ದಾರೆ ಸರ್. ಈ ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಮತ್ತು ಹಿಂದುತ್ವನ ಕಾಪಾಡಬೇಕು ಅಂತ ಎಲ್ಲರೂ ತುಂಬ ಉತ್ಸುಕವಾಗಿದ್ದಾರೆ. ಇದು ನಮಗೆ ತುಂಬ ಸಂತೋಷ. ಎಲ್ಲರೂ ಪ್ರೀತಿ ಆದರದಿಂದ ನಮ್ಮನ್ನು ಸ್ವಾಗತಿಸ್ತಾ ಇದ್ದಾರೆ. ನಾವು ಓಟ್ನ ಕೇಳ್ತಾ ಇದ್ದೀವಿ. ನಮ್ಮನ್ನು ಗೆಲ್ಲಿಸ್ತಾರೆ ಅಂತ ಭರವಸೆ ನಮಗೆ ತುಂಬ ಚೆನ್ನಾಗಿದೆ.
ಮಾಸಿ ಸ್ವತಂತ್ರ ಮಾಡೋರ್ನ ಬಿಜೆಪಿ ಬಿಟ್ಟೇ ಇಲ್ಲ. ಕುವೆಂಪು, ಕನಕದಾಸರ, ಬಸವಣ್ಣ, ಕೆಂಪೇಗೌಡರ ದಾರಿಲ ನಡಿತೌರಲ್ಲ.
ನಾವು ಇಪ್ಪತ್ತೊಂದನೇ ವಾರ್ಡಿನಲ್ಲಿ ಇವತ್ತು ಬಿಜೆಪಿ ಪರವಾಗಿ ಮತಯಾಚನೆ ಮಾಡ್ತಾ ಇದೀವಿ. ನಿಜವಾಗ್ಲೂ ಖಂಡಿತ ಈ ಸೂರ್ಯ ಸಿಟಿಯಲ್ಲಿ ಇಪ್ಪತ್ತೊಂದನೇ ವಾರ್ಡಿನಲ್ಲಿ ರೂಪಾ ಅವರಿಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಜನಗಳು. ನೀವು ಬನ್ನಿ, ನೀವು ಚೆನ್ನಾಗಿ ಕೆಲಸ ಮಾಡಿ ಅಂತ ಎಲ್ಲ ಅವರೇ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಚೆನ್ನಾಗಿ ಬೆಂಬಲ ಇದೆ. ಖಂಡಿತ ಇಪ್ಪತ್ತೊಂದನೇ ವಾರ್ಡಲ್ಲಿ ಇದು ಎರಡು ಎರಡು ಸಾರಿ ಬಿಜೆಪಿ ಇದೆ. ಈ ಸಾರಿನೂ ರೂಪಾ ಅವ್ರಿಗೆ ಗೆಲ್ಸ್ಕೊಡ್ತೀವಿ ಅಂತ ಅವರು ಭರವಸೆ ಕೊಡ್ತಾ ಇದ್ದಾರೆ. ಜನಗಳು ತುಂಬಾ ಚೆನ್ನಾಗಿ ನಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಸರ್. ತುಂಬಾ ಚೆನ್ನಾಗಿದೆ.
ಜನರ ಹಿತಕ್ಕೆ ದುಡಿಯುವ ಪಕ್ಷ ಬಿಜೆಪಿ ಒಂದೇ ಗುರು. ಇದು ಗೆಲುವಿನ ಪಕ್ಷ, ಬಿಜೆಪಿ. ಅಭಿವೃದ್ಧಿಯ ಪಕ್ಷ, ಬಿಜೆಪಿ. ಕನ್ನಡಿಗರ ಪಕ್ಷ, ಬಿಜೆಪಿ.